ಯಾವುದೋ ಪ್ರಜಾಕೀಯ ಅಂತ ಬಿಟ್ಟನಲ್ಲ ಯಾವುದೋ ನಮ್ಮ ಫಿಲಮ್ನ, ಅವನೇನಾರ ಅವ್ರದ್ದೇನಾರ ಬಂದರೆ ಉದ್ದಾರ ಆಯ್ತು ನೋಡಪ್ಪ.
ಉಪೇಂದ್ರ ಅವ್ರದ್ದು. ಅಲ್ಲ, ದೇಶಕ್ಕೋಸ್ಕರ ಯಾರು ಬರಬೇಕು ಅಷ್ಟೇ.
ಸರ್. ದೇಶನೇ ಬೇಕಾಗಿಲ್ಲ ಸರ್. ದೇಶನ ನಾವು ನೀವು ಇಬ್ಬರು ಉದ್ಧಾರ ಮಾಡೋಕತ್ತ ಸರ್.
ಹಾಂ
ಈ ನಾವು ನೀವು ಇಬ್ಬರು ಮಾಡಿದ್ರೆ ಉದ್ಧಾರ, ದೇಶನ ಉದ್ಧಾರ ಮಾಡೋಕೆ ಸಾಧ್ಯವಿಲ್ಲ ಬಿಟ್ಟಾಕಿ.
ಹ್ಞೂ
ಮೋದಿನೂ ಆಗಲ್ಲ, ಸಿದ್ದರಾಮಯ್ಯನೂ ಆಗಲ್ಲ, ರಾಹುಲ್ ಗಾಂಧಿನೂ ಆಗಲ್ಲ.
ಹ್ಞೂ
ಅಭ್ಯರ್ಥಿಗಳೇ ಪರಿಚಯ ಇಲ್ವಲ್ಲ ಸರ್ ನಮ್ಮ ಸೈಡು.
ಹಾಂ, ಹಾಗೆ ಮತ್ತೆ ಯಾರು ಓಟ್ ಹಾಕೋದು ಹಾಗಾದ್ರೆ?
ಈ ಓಟೆ ಹಾಕೋದು ಬೇಡ ಅಂತ ನಾವು.
ಹಾಂ
ಈಗ ಹೆಚ್ಚು ಕಡಿಮೆ 20% ಎಲ್ಲ ಕಡೆನಲ್ಲೂ ಹಸಿರು ಕಾರ್ಡು ಇಲ್ಲವೇ ಇಲ್ಲ ಜನಕ್ಕೆ.
ಹ್ಞೂ ಹ್ಞೂ
ಈಗ ನಂದು ಆಲ್ರೆಡಿ ನಮ್ಮ ಅಪ್ಪನ ಹೆಸರಲ್ಲಿತ್ತು ಒಂದು ಕೆಂಪು ಕಾರ್ಡು.
ಹ್ಞೂ
ಈಗ ಹಸಿರು ಕಾರ್ಡು ಎಲ್ಲಿಗೆ ಹೋದ್ರೆ ರಿಸಲ್ಟು ರಿಸಲ್ಟು ಅಂತ ಅಂತ ಬರ್ತದ. ಒಂದು 14ರಿಂದ 15 ವರ್ಷ ಆಗದ ಒಂದು ಕಾರ್ಡು ಇಲ್ಲ ನಮ್ಗೆ.
ರಿಜೆಕ್ಟ್ ಅಂತ ಬರ್ತಾ ಇದೆ. ಹಾಂ, ಯಾಕೆ ಅದೆಲ್ಲ ಮಾಡಿಸ್ಕೊಳಕ್ಕೆ?
ಏನು ಮಾಡೋದು? ಎಲ್ಲ ಲೋಕಲ್ ಲೀಡರ್ಗಳೇ ಸರಿ ಇಲ್ವಲ್ಲ.
ಮತ್ತೆ ಇವಾಗ ಏನು ಮಾಡೋದು?
ಈಗ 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 ನೋಡಿ, ಕಾಂಗ್ರೆಸ್ ದಿಕ್ಕು ಓಡಾಡಿದ್ರ ಈ BJP ಲೀಡರ್ಗಳು ಕಿತ್ತಾಕ್ತಾರೆ.
ನಾವು ಆದ್ರೂ ಓಟ್ ಹಾಕ್ಲೇಬೇಕಲ್ವಾ? ಹ್ಞೂ
ಈ BJP ದಿಕ್ಕು ಓಡಾಡಿದ್ರೆ ಕಾಂಗ್ರೆಸ್ ಲೀಡರ್ಗಳು ಕಿತ್ತಾಕ್ತಾರೆ. ಈ ಲೀಡರ್ಗಳದೇ ಸಿಕ್ಕಾಪಟ್ಟೆ ಅವೇ ಆಗ್ಬಿಟ್ಟಿರೋದು ಇಲ್ಲಿ.
ಇದು ನೋಡಿದ್ರೆ ಸಿಟ್ಟು ಬಂದ್ಬಿಟ್ಟು ಒಂದು ಎರಡು ಇಟ್ಕೊಂಡು ಬಡ್ದ್ಬಿಡೋಣ ಅಂತ ಅನ್ಸ್ಬಿಡ್ತಲ್ವಾ?
ಈ ಯಾರು ಬಡಿತೀರಿ? ಬಡಿದ್ರೆ ನಾವು ಜೈಲಿಗೆ ಹೋಗ್ತೀವಿ, ಅವ್ರು ಈಚೆ ಇರ್ತಾರೆ.
ಹಾಂ, ಕರೆಕ್ಟ್. ಯಾಕಂದರೆ ಅಲ್ಲಿ ನ್ಯಾಯ ಸಿಗಲ್ಲ.
ಹೌದು,
ಅಲ್ಲಿ ನ್ಯಾಯ ಕೊಡಿಸೋದೇ ದಂಧೆಕೋರ್ಗೆ, ಲೂಟಿಕೋರ್ಗೆ, ಕಳ್ಳರಿಗೆ.
ನಾವು ಎಷ್ಟು ಮಾತಾಡಿದ್ರು ಅಷ್ಟು. ಹೌದು ಹೌದು ಹೌದು.
ಓಕೆ, ಆದರೂ ಓಟ್ ಹಾಕ್ಲೇಬೇಕಲ್ಲ, ಯಾರಿಗೆ ಓಟು?
ಯಾಕಂತಂದ್ರೆ ಸರ್ ನಾವು ಓಟೆ ಮಾಡಲ್ಲ, ಸರಿ ಸರಿ ಮಾಡಲ್ಲ.
ಹಾಂ, ಸಿಟ್ಟಾಗಿದೆ ನಮ್ಮನ್ನ ಆ ಥರ ಮಾಡೋಕ್ಕೆ.
ಏನಕ್ಕೆ ಮಾಡ್ಬೇಕು ಓಟ? ಹಾಂ, ಏನಕ್ಕೆ ಮಾಡ್ಬೇಕು ಓಟ್? ಏನಕ್ಕೆ ಮಾಡೋ? ಹೌದು. ಈಗ ನೋಡಿ, ಒಬ್ಬ ಕಾಂಗ್ರೆಸ್ ಲೀಡ್ರ್ ಇರ್ತಾರ, ಒಬ್ಬ BJP leader ಇರ್ತಾರ.
ಹ್ಞೂ
ಕಾಂಗ್ರೆಸ್ ದಿಕ್ಕ ಓಡಾಡಿದ್ರ BJP ಅವನು ಅವನ ಪಾರ್ಟಿ ಬಂದ್ರೆ ನಮ್ಗೆ ಇನ್ನು 5 ವರ್ಷ ಒಂದು ಇದು ಮಾಡಲ್ಲ.
ಹಾಂ, ಏ ಅವ್ನು ಆ ಕಡೆ ಅನ್ಕೋಣ.
ಈ ಕಾಂಗ್ರೆಸ್ ದಿಕ್ಕ ಓಟ್ ಹಾಕ್ಬಿಟ್ಟು BJP ಮಾಡಿದ್ರ ಈ ಕಾಂಗ್ರೆಸ್ BJP ಗೆದ್ಬಿಟ್ಟು ಕಾಂಗ್ರೆಸ್ ಸೋಲ್ತು ಅಂತಂದ್ರೆ ಇನ್ನು 5 ವರ್ಷ ನಮ್ಗೆ ಟಚ್ಚು ಮಾಡಲ್ಲ.
ಹ್ಞೂ
ಈಗ ಆಲ್ರೆಡಿ ನಾವು ಅನುಭವಿಸ್ತಾ ಇದೀವಲ್ಲ 20 ವರ್ಷದಿಂದ ಇಲ್ಲಿ, ಇನ್ನೇನು ಮಾಡೋದು?
ಹ್ಞೂ ಹ್ಞೂ ಮತ್ತು ಹೊಸ ಓಟ್ ಹಾಕಲ್ಲ.
ಇಲ್ಲ ಸರ್, ಓಟ್ ಹಾಕಲ್ಲ ಸರ್.
ಓಕೆ, ನಿಮ್ಮಗಳನ್ನು ಒಳ್ಳೆ ಮನಸ್ಥಿತಿಗೆ ತರಬೇಕಾಗಿತ್ತು, ತಪ್ಪು ಅವ್ರುಗಳದು. ಯಾಕೆ ನಾವು ಓಟ್ ಹಾಕೊಂಡು ನಾವು ದೊಡ್ಡ ದೊಡ್ಡದಾಗಿ ಬಳಸ್ಬಿಟ್ಟಿದ್ದೀವಿ ಸರ್, ನೂರಾರು ಕೋಟಿ ಬಿಟ್ಟು ಹಾಕಿ.
ಸರ್ ಇಲ್ಲ ಸರ್, ಇಲ್ಲಿ ಬರ್ತಿರೋದು ಲೋಕಲ್ ಲೀಡರ್ಗಳಂದ್ರೆ ಸರ್ ಇನ್ಯಾರ್ದು ಅಲ್ಲ.
ಹಾಂ, ಕರೆಕ್ಟಾಗಿ ಹೇಳಿ.
BJP ಆಗಿರಲಿ ಕಾಂಗ್ರೆಸ್ ಆಗಿರಲಿ, ನಮ್ಮಲ್ಲಿ ಲೋಕಲ್ ಲೀಡರ್ ಅವರಲ್ಲ, ಅವ್ರದ್ದೇ ಸಮಸ್ಯೆ ಜಾಸ್ತಿ ಆಗಿರೋದು.
ಹ್ಞೂ ಕರೆಕ್ಟ್. ನಾವು ವ್ಯಕ್ತಿ ಒಳ್ಳೆಯವನಂತ ಓಟ್ ಹಾಕ್ಬಿಡ್ತೀವಿ ದೇಶಕ್ಕೋಸ್ಕರ, ಆದ್ರೆ ಲೋಕಲ್ ಅವನೇ ಸರಿ ಇಲ್ಲ ಅಂದಮೇಲೆ ಯಾರು ಓಟ್ ಹಾಕೋದು?
ಇವತ್ತೇನು ಮಾಡ್ತಾರೆ, ಇವತ್ತೇನಾಯ್ತು ಅಂದ್ರೆ ಲೋಕಲ್ ಲೀಡರ್ಗಳೆಲ್ಲ ಓಟ್ ಹಾಕಂಟ್ ಮಾತ್ರ ಹೆಣನೂ ಕೊಡ್ತಾರ, ದುಡ್ಡು ಕೊಡ್ತಾರ, ಜೊತೆಲಿ ಹೆಗಲ ಮೇಲೆ ಕೈ ಹಾಕೊಂಡು ತಿರ್ಗಾಡ್ತಾರ.
ಹಾಂ,
ಓಟ್ ಆದ ನಾಳಕ್ಕೆ ನಾಳಿದ್ದು ಎಲ್ಲ ಕೈ ಬಿಡ್ತಾರ.
ಸತ್ಯ.
ನಾವು ಸೇಮ್ ಬೀದಿಲಿ ಹೋಗ ನಾಯಿ ಬತ್ತಲ್ಲ ನೋಡಿ, ಆ ಥರ ನಾಯಿ ಥರ ಓಡಾಡ್ತಾ ಇರ್ಬೇಕು.
ಕರೆಕ್ಟ್
ಅವ್ರು ಆರಾಮಾಗಿ ಕುದುರೆ ಮೇಲೆ ಕುತ್ಕೊ ಓಡಾಡ್ತಿರ್ತಾರೆ.
ಕರೆಕ್ಟ್ ಕರೆಕ್ಟ್. ಈ ಸಿಸ್ಟಮ್.
ಈಗ ಆಲ್ರೆಡಿ ನಮ್ಮ MLA ಸಿದ್ದರಾಮಯ್ಯನವರು, ನಾವು ಸಿದ್ದರಾಮಯ್ಯನವ್ರಿಗೆ ಮಾಡ್ಕೊಬಂದು ಆತಳಿಂದುವೆ ಪ್ರಯತ್ನ ಏನು?
ಹ್ಞೂ ಹ್ಞೂ ಹ್ಞೂ
ಈಗ ಸಿದ್ದರಾಮಯ್ಯನವ್ರನ್ನ ಅಪ್ಪನೇ ಆಗಲಿ ಮಗನೇ ಆಗಲಿ ಯಾವತ್ತಾದರೂ ಹೋಗಿ ಮೀಟ್ ಮಾಡಬೇಕು, ಮಾತಾಡ್ಸ್ಬೇಕು ಅಂದ್ರೆ ಲೋಕಲ್ ಆಗಿರೋರು ಬಿಡಲ್ವಲ್ಲ.
ಹ್ಞೂ
ಈಗ ನಾವೇನು ಕೆಲಸ ಕೇಳೋದು ಅಲ್ಲಿ?
ಕರೆಕ್ಟಾಗಿ ಹೇಳಿದ್ರಿ, ಕರೆಕ್ಟಾಗಿ ಹೇಳಿದ್ರಿ.
ಹಾಂ,
ಹೌದು, ಯಾಕೆಂದರೆ ನಾವೇ ಅವ್ರು ಓಟ್ ಹಾಕಿರ್ತೀವಿ, ನಮ್ಮನ್ನೇ ಸೇರಿಸಲ್ಲ ಅಂತಂದಮೇಲೆ.
ಮಣಿರಾಜ್ ಅಂತ ಮೇಯರ್ ಆಗಿದ್ರು ಮೈಸೂರಲ್ಲಿ, ನಮ್ಮ ಜಮೀನು ಪಕ್ಕನೆ.
ಹಾಂ ಹ್ಞೂ
ಆವಾಗಿಂದು ನಾವು ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯನ ಭಾವ ಇದಾಗೆ ಮಾಡ್ತಾಯಿದ್ದೋ. ಇವತ್ತು ನಾವು ಸಿದ್ದರಾಮಯ್ಯನೇ ಆಗಲಿ ಮಗನೇ ಆಗಲಿ ಮಾತಾಡ್ಸೋಕ್ಕೆ ನಮ್ಮ ದಂಡಕ್ಕೆ ಬಿಡ್ತಾ ಇಲ್ವಲ್ಲ. ಈಗ ಅವ್ರು ಬಂದ್ರೆ ಇಲ್ಲ ಸರ್ ನಮ್ಮ ಪಕ್ಷದವರೆಲ್ಲ ಅವ್ರೊಬ್ರು ದೂರನೇ ತಳ್ತಾರಲ್ಲ, ಏನು ಮಾಡೋದು?
ಹ್ಞೂ
ಯಾರು ಓಟ್ ಹಾಕೋದು? ಈ BJP ಮಾಡಿದ್ರು ಅಷ್ಟೇ.
ಹ್ಞೂ ಹ್ಞೂ ಇವ್ರುಗಳು ಇಲ್ಲಿ ಲೋಕಲ್ ಸರಿ ಆಗಬೇಕು, ಈ ಕಚಡ ಕೆಲಸಗಳನ್ನ ಮಾಡಬಾರ್ದು.
ಬಿ ಹೌದು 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 ಹೌದು. ಈ ಕಚಡ ಕೆಲಸ ಈ ನನ್ನ ಮಕ್ಕ ಕಚಡ ಕೆಲಸ ಮಾಡೋದ್ರಿಂದ ಈ ಕೆಲಸ ಆಯ್ತಾ ಇರೋದು.
ಕರೆಕ್ಟ್ ಸರ್, ಅವ್ರು ದುಡ್ಡು ಮಾಡಿಕೊಂಡ್ರು, ಅವರು ಸೇರ್ಕೊಂಡ್ರು, ಆಮೇಲೆ ಅವ್ರು ಹೇಳ್ದಂಗೆ ಅವ್ರು ಕೇಳ್ತಾರೆ ಹೊರತು ನಿಮ್ಮನ್ನೇ ಬಿಡೋದೇ ಇಲ್ಲ.
ಹೌದು ಹೌದು ಹೌದು. ನಾವು ಯಾವ ಯಾವ ಸರ್, ನಾನು 20 ವರ್ಷದಿಂದ ನೋಡ್ತಾವನಿ, 20 ವರ್ಷದಿಂದ ಇಲ್ಲಿ ಗಂಟು ನೋಡ್ತಾವನೆ.
ಅಲ್ಲಿಗೆ ಕತೆ ಕೇಳೋಕ್ಕೂ ರೆಡಿ ಇರಲ್ಲ ಅವರು. ಹಾಂ,
ಯಾರಾದ್ರೂ ಊರಿಗೆ ಆಗಲಿ ಒಂದು ಫಂಕ್ಷನೇ ಮಾಡೋದಾಗಲಿ ರೈತರನ್ನ ಕರೆಸಿ ಮುಂದಕ್ಕೆ ಮಾತಾಡಬೇಕು ಅನ್ನೋರ್ನ ಯಾರು ಬಿಟ್ಟಿದ್ರು ಇಲ್ಲ. ಕಷ್ಟ ಸುಖ ಒಬ್ಬ ಅಜ್ಜಿನೇ ಆಗಲಿ, ಒಬ್ಬ ಮುದುಕನೇ ಆಗಲಿ, ಒಬ್ಬ ಯಾವನೋ ಫುಲ್ ಪ್ರಾಬ್ಲಮ್ ಇರೋರ್ನಾಗಲಿ, ಯಾವನಾರ ಕರೆಸಿ ಅದೇನೋ ಇನ್ನು ಕಷ್ಟ ಸುಖ ಕೇಳಪ್ಪ ಅಂತ ಯಾರು ಬಿಡ್ತಿಲ್ಲ. ಅವ್ರವ್ರೇ ಬರ್ತಾರೆ, ಅವ್ರವ್ರೇ ಮಾಡ್ಕೊ, ಅವ್ರವ್ರೇ ಮಾತಾಡ್ಬಿಟ್ಟು ಅವ್ರವ್ರೇ ಕಳಿಸ್ಬಿಡ್ತಾರೆ.
ಓಕೆ, ಅವರವರೇ ಅಧ್ಯಕ್ಷರುಗಳೆಲ್ಲ.
ಹೌದು ಹೌದು ಹೌದು. ನಾವಂತೂ ಇವತ್ತವರೆಗೂ ಒಂದು ಫಂಕ್ಷನ್ಗೆ ಹೋದ್ಬಿಟ್ಟು ಯಾವ ಫಂಕ್ಷನ್ಗೆ ಹೋಗಲ್ಲ.
ಹ್ಞೂ ಓಕೆ, ಈಗ ನಾವೆಲ್ಲ ಹೇಳ್ಬಿಟ್ರೆ ನಾವು ಓಟೇ ಹಾಕಲ್ಲ, ನಮ್ಗೆ ಸಿಟ್ಟು ಬಂದಿದೆ ಈ ಲೋಕಲ್ ಲೀಡರ್ಗಳ ಮೇಲೆ ಅಂತ.
ಹೌದು
ಅಲ್ಲ, ದೇಶಕ್ಕೋಸ್ಕರ ಯಾರು ಬರಬೇಕು ಅಷ್ಟೇ.
ಸರ್, ದೇಶನೇ ಬೇಕಾಗಿಲ್ಲ ಸರ್. ದೇಶನ ನಾವು ನೀವು ಇಬ್ಬರು ಉದ್ಧಾರ ಮಾಡೋಕಂತ ಸರ್.
ಹಾಂ
ಈ ನಾವು ನೀವು ಇಬ್ಬರು ಮಾಡಿದ್ರೆ ಉದ್ಧಾರ, ದೇಶನ ಉದ್ಧಾರ ಮಾಡೋಕೆ ಸಾಧ್ಯವಿಲ್ಲ ಬಿಟ್ಟಾಕಿ.
ಹ್ಞೂ
ಮೋದಿನೂ ಆಗಲ್ಲ, ಸಿದ್ದರಾಮಯ್ಯನೂ ಆಗಲ್ಲ, ರಾಹುಲ್ ಗಾಂಧಿನೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಪ್ರಜಾಕೀಯ ಅಂತ ಬಿಟ್ಟನಲ್ಲ ಯಾವುದೋ ನಮ್ಮ ಫಿಲಮ್ನ, ಅವನೇನಾರ ಅವ್ರದ್ದೇನಾರ ಬಂದರೆ ಉದ್ಧಾರ ಆಯ್ತು ನೋಡಪ್ಪ.
ಹ್ಞೂ ಹ್ಞೂ ಉಪೇಂದ್ರ ಅವ್ರದ್ದು. ಹಾಂ, ಓಕೆ ಓಕೆ, ಪ್ರಜಾಕೀಯ ಬಂದರೆ ಉದ್ಧಾರ ಆಗೋದು, ಯಾಕೆಂದರೆ ಸ್ವಲ್ಪ ಐಡಿಯಾಗಳು ಚೆನ್ನಾಗಿದೆ.
ಹೌದು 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 ಹೌದು. ದಿನನಿತ್ಯ ನಾವು ಟಿವಿಲಿ ನೋಡ್ತೇವಲ್ಲ ಸರ್, ಅವಂದು ಇಷ್ಟು ಕೋಟಿ ಹೋಯ್ತು, ಇವಂದು ಇಷ್ಟು ಕೋಟಿ ಹೋಯ್ತು, ಇವಂದು ಇಷ್ಟು ಕೋಟಿ ಹೋಯ್ತು.
ಇದು wrightnews.